ಸುಮಾರು ಹನ್ನೆರಡು ಸಾವಿರದ ಇನ್ನೂರ ಆರುನೂರ ತೊಂಬತ್ತೆರಡು ಕೋಟಿ ರೂಪಾಯಿ ಈ ನಲವ ಒಟ್ಟು ಐವತ್ತಾರು ಸಬ್ಜೆಕ್ಟ್ಗಳಿಂದ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೆರಡು ಕೋಟಿ.
ಐವತ್ತಾರು
ಇದರಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸೇರಿದಂಥ ನಲವತ್ತಾರು ಸಬ್ಜೆಕ್ಟ್ಗಳಿಗೆ ಆ ಸಬ್ಜೆಕ್ಟ್ಗಳ ಒಟ್ಟು ಮೊತ್ತ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ.
ಕರೆಕ್ಟ್.
ಹನ್ನೊಂದು ಸಾವಿರದ
ಏಳ್ನೂರ ಎಪ್ಪತ್ತು
ಏಳ್ನೂರ ಎಪ್ಪತ್ತು ಕೋಟಿ. ಅದರಲ್ಲಿ ಬಹಳ ಮುಖ್ಯವಾಗಿ ಬೀದರ್ ಮತ್ತು ಗುಲ್ಬರ್ಗವನ್ನು
ಕಾರ್ಪೊರೇಷನ್.
ಕಾರ್ಪೊರೇಷನ್ಗಳಾಗಿ ಕನ್ವರ್ಟ್ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಬೀದರ್ ಹಾಗೂ Raichur, Bidar Raichur.
Sorry, B Bidar Raichur sorry sorry Bidar ಮತ್ತು ರಾಯಚೂರು ಪಟ್ಟಣಗಳನ್ನು ನಗರ ಪಾಲಿಕೆಗಳನ್ನಾಗಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೇವೆ. ಜೊತೆಗೆ ಬೀದರ್ ಮತ್ತು ಗುಲ್ಬರ್ಗದಲ್ಲಿ ಬರ್ತಕ್ಕಂಥ ಎಲ್ಲ ಜನವಸತಿಗಳು
ಹ್ಞೂ ಕುಡಿಯುವ ನೀರು.
ಕುಡಿಯ ನೀರಿನ ಯೋಜನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಸುಮಾರು ಇದಕ್ಕೆ ತಗಲ್ತಕ್ಕಂಥ ವೆಚ್ಚ ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳು. ಏಳು ಸಾವಿರದ ಇನ್ನೂರು ಕೋಟಿಗಳು.
Three five
Narayanapura ಡ್ಯಾಮ್ನಿಂದ ನೀರು ತಗೊಬರ್ತಕ್ಕಂಥದ್ದು ಅಲ್ಲ, ನಾರಾಯಣಪುರ ಅಲ್ಲ, ನಾರಾಯಣಪುರ ಡ್ಯಾಮಿಂದ ನೀರು ತಗೊಬರ್ತಕ್ಕಂಥದ್ದು.
Jal Jeevan. ನಾರಾಯಣಪುರ. ಎಲ್ಲ.
ಸೊ ಇದನ್ನ ಕೇಂದ್ರ ಸರ್ಕಾರಕ್ಕೆ ಈ ಪ್ರಾಜೆಕ್ಟ್ಗಳನ್ನು ಕಳಿಸ್ಕೊಡ್ತೀವಿ. ಕೇಂದ್ರ ಸರ್ಕಾರ ಅರ್ಧ ಕೊಡಬೇಕು, ರಾಜ್ಯ ಸರ್ಕಾರ ಅರ್ಧ ಭರಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಏಳು ಸಾವಿರದ ಇನ್ನೂರು ಕೋಟಿ ರೂಪಾಯಿನಲ್ಲಿ ರಾಜ್ಯ ಸರ್ಕಾರ ಅರ್ಧ ಮೂರು ಸಾವಿರದ ಆರುನೂರು ಕೋಟಿ, ಮೂರು ಸಾವಿರದ ಆರುನೂರು ಕೋಟಿ, ಒಟ್ಟು ಏಳು ಸಾವಿರದ ಕೋಟಿ ರೂಪಾಯಿಗಳಿಗೆ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಪ್ರತಿ ಹಳ್ಳಿಗೆ, ಜನವಸತಿಗಳು ಅಂದರೆ ಎಲ್ಲ ಹಳ್ಳಿಗಳೇ ಅಲ್ವಾ?
ಪ್ರತಿ ಹಳ್ಳಿಗೆ ಅವ್ರಿಗೆ ಗೊತ್ತು.
ಹಾಂ,
ಕ್ಲಾರಿಟಿ ಕ್ಲಾರಿಟಿ ಇರಲಿ.
ಕ್ಲಾರಿಟಿ ಇದೆ, ಇದು ಕ್ಲಾರಿಟಿನೇ, ಜನವಸತಿಗಳು ಅನ್ನೋದು ಕ್ಲಾರಿಟಿನೇ. ಇನ್ನು ಜನರ ಜನರ ಭಾಷೆಯಲ್ಲಿ ಎಲ್ಲ ಹಳ್ಳಿಗಳಿಗೂ ಎಲ್ಲ ಹಳ್ಳಿಗಳಿಗೂ ಕುಡಿಯ ನೀರನ್ನು, ಶುದ್ಧವಾದಂಥ ಕುಡಿಯ ನೀರನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ. ಮತ್ತು ಭಾಳ ದಿನಗಳಿಂದ ಬೇಡಿಕೆ ಇದ್ದು ನೆನೆಗುದಿಗೆ ಬಿದ್ದಿದ್ದಂಥ ಈ ಭಾಗದಲ್ಲಿ ಒಂದು ಸಚಿವಾಲಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ.
ಪ್ರತ್ಯೇಕ ಸಚಿವಾಲಯ ಪ್ರತ್ಯೇಕ ಸಚಿವಾಲಯ ಪ್ರತ್ಯೇಕ ಸಚಿವಾಲಯ ಕೆ ಕೆ ಆರ್ D three seventy one
ಪ್ರತ್ಯೇಕ ಸಚಿವಾಲಯ ಮಾಡಬೇಕು ತೀರ್ಮಾನ ಮಾಡಿದ್ವಿ. ಈಗ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನುಡಿದಂತೆ ನಡೆದಿದ್ದೀವಿ. ಕೊಟ್ಟ ಮಾತಿನಂತೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಮಾಡಿ ರಿಲೀಸ್ ಐದು ಸಾವಿರ ಕೋಟಿ ಈ ವರ್ಷ ಕೊಟ್ಟಿದ್ದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ.
ಘೋಷಣೆ ಮಾಡಿ ಅನುದಾನ
ಕೇಂದ್ರ ಸರ್ಕಾರ ಇವತ್ತಿನವರೆಗೆ ಹತ್ತು ವರ್ಷಗಳಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ. ಸಂವಿಧಾನ ತಿದ್ದುಪಡಿಯಾಗಿ ತ್ರೀ ಸೆವೆಂಟಿ ಒನ್ ಜೆ ಸೇರ್ಪಡೆಯಾಗಿ ಇವತ್ತಿನವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಒಂದು ರೆಸಲ್ಯೂಷನನ್ನು ನಾವು ಪಾಸ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ
ತೀರ್ಮಾನ ರೆಸಲ್ಯೂಷನ್.
ಅವರಿಗೆ ಮನವಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ.
ಆಮೇಲೆ ಎಲ್ಲ ಭರ್ತಿಗಳು, ಎಲ್ಲ ಹುದ್ದೆಗಳ
ಆಮೇಲೆ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು ಸಾವಿರದ ನಾನ್ನೂರ ಮೂವತ್ತೆಂಟು.
ಅದು ಫಿಗರ್ ಆಮೇಲೆ ನಾನು ಎಲ್ಲ ಹುದ್ದೆಗಳಂತ ಹೇಳ್ಬಿಡಿ.
ಸುಮಾರು ಹದಿನೇಳು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಹುದ್ದೆಗಳು, ಹದಿನೇಳು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಹುದ್ದೆಗಳು, ಇವುಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಕೃಷಿ ಇಲಾಖೆಗೆ ನೂರು ಕೋಟಿ ರೂಪಾಯಿಗಳು, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಗೆ ಒಂಬೈನೂರ ತೊಂಬತ್ತೆಂಟು, ಎಷ್ಟಿದು?
ಒಂಬೈನೂರ ಒಂಬೈನೂರ ತೊಂಬತ್ತೆಂಟು ಬೇರೆ, ಆಮೇಲೆ ನೂರ ಎಪ್ಪತ್ತೈದು ಕೋಟಿ ಒಂದು,
ಹಾಂ ಹಾಂ ಒಂಬೈನೂರ ತೊಂಬತ್ತು, ಇದು ಎಲ್ಲ ಕೂಡಿ ಎಷ್ಟಾಗ್ತದೆ ಅಂತ?
ಇದೆಲ್ಲ ಸೇರಿ ನೋಡಿ ಸರ್ ಸಾವಿರದ ನಾ ಐದುನೂರು ಕೋಟಿ, ಹದಿನೈದು ನೂರು ಕೋಟಿ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ.
ಹಾಂ,
ಸಾವಿರದ ಐದುನೂರು ಕೋಟಿ ಆಗುತ್ತೆ. ಇದು ಸಾವಿರ, ಇದು ಸಾವಿರದ ಮುನ್ನೂರು, ಸಾವಿರದ ನಾಲ್ಕುನೂರು, ಸಾವಿರದ ಐದುನೂರ ಐ ಐವತ್ತು ಕೋಟಿ.
ಸಾವಿರದ ಐನೂರ ಐವತ್ತು ಕೋಟಿ, ಇವೆಲ್ಲ ಲೆಕ್ಕ.
ಹ್ಞೂ ಹ್ಞೂ ಇಲ್ಲ,
ಸಾವಿರದ ಐನೂರ ಐವತ್ತು ಕೋಟಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ನೂರು ಕೋಟಿ, ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಸಾವಿರದ ಐನೂರ ಐವತ್ತು ಕೋಟಿ,
ಅರಣ್ಯ ಇಲಾಖೆ ಮೂವತ್ತೆರಡು ಕೋಟಿ, ಅರಣ್ಯ ಇಲಾಖೆ ಮೂವತ್ತೆರಡು ಕೋಟಿ,
ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಮೂವತ್ತೆರಡು ಕೋಟಿ, ಆರೋಗ್ಯ ಇಲಾಖೆಗೆ ಎಷ್ಟು?
ಆರೋಗ್ಯ ಇಲಾಖೆಗೆ ಒಂಬೈನೂರ ಒಂಬೈನೂರ ಹತ್ತು ಕೋಟಿ,
ಸುಮಾರು ಒಂಬೈನೂರ ಹತ್ತು ಕೋಟಿ.
ವಸತಿ ಇಲಾಖೆಗೆ ಸುಮಾರು ನೂರ ಅರವತ್ತು ಒಂದು ಮುನ್ನೂರು ಕೋಟಿ, ಮುನ್ನೂರ ಇಪ್ಪತ್ತು ಕೋಟಿ
ಹಾಂ,
ಸರ್, ಇದು ಕೊಟ್ಟು ಕೊಟ್ಬಿಡೋಣ ಇದೆಲ್ಲ
ವಸತಿ ಇಲಾಖೆ. ಇಲ್ಲ ಇಲ್ಲ, ವಸತಿ ಇಲಾಖೆ ಮುನ್ನೂರ ಇಪ್ಪತ್ತು.
ಅದು ಕೊಟ್ಬಿಡಿ ಅವ್ರಿಗೆ,
ಮಾಡಿಕೊಡ್ತೀವಿ ಸರ್. ಎಸ್ ಸರ್.
ಅದ್ರ ಕಾಪಿ ಎಲ್ಲ ಕೊಟ್ಬಿಟ್ರಿ ನೀವೇ,
ಯಾವ ಇಲಾಖೆಗೆ ಯಾವ ವಿಷಯಕ್ಕೆ ಅಂತೇಳಿ ನಿಮ್ಗೆ ಆಮೇಲೆ ಕಾಪಿ ಕೊಡ್ತೀನಿ.
ಇಲ್ಲ, ಕಳಿಸ್ಬಿಡ್ತೀವಿ, ಪಿ ಡಿ ಎಫ್ ಕಳಿಸ್ಬಿಡ್ತೀವಿ ಸರ್.
ಅದ್ರ ಕಾಪಿನೇ ಕೊಟ್ಬಿಡ್ತೀವಿ ನಿಮಗೆ. ಅದು ಅನುಕೂಲ ಆಗುತ್ತೆ ನಾನು ಹೇಳೋದಕ್ಕಿಂತ.
ಇಪ್ಪತ್ತು ಪೇಜ್ ಇದೆ.
ಇಲ್ಲ, ಭಾಳ ನಲ್ವತ್ ನಲ್ವತ್ನಾಲ್ಕು ವಿಷಯಗಳು ನಮ್ಮ ಭಾಗದ ಇರೋದ್ರಿಂದ ಭಾಳ ದೊಡ್ಡ ಒಂದು ಪಟ್ಟಿ ಇದೆ.
ಏ ಅಲ್ಲಿದ್ದು ಕೊಡಪ್ಪ,
ಯಾವ ಇಲಾಖೆ ಎಲ್ಲ ಪೂರ್ತಿ ಕೊಡ್ತೀವಿ ಸರ್, ಅವ್ರಿಗೆ ಇಂಟ್ರೆಸ್ಟ್ ನಮ್ಮ ಭಾಗದ ಇರುತ್ತೆ.
ಇಲ್ಲ, ಕ್ಯಾಬಿನೆಟ್ ಡಿಸಿಷನ್
ಕ್ಯಾಬಿನೆಟ್ ಡಿಸಿಷನ್ ಎಲ್ಲ ಬೇಕು.
ಹೀಗೆ ಮತ್ತೆ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ನಲ್ಲ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿ ಏನು ಘೋಷಣೆ ಮಾಡಿದ್ದೆ ಅವೆಲ್ಲವೂ ಕೂಡ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಪಾಸ್ ಪಾಸ್ ಮಾಡಿದ್ದೀವಿ, ಇವತ್ತು ಅನುಮೋದನೆ ಕೊಟ್ಟಿದ್ದೀವಿ. ಇನ್ನೇನಾದ್ರು ಹೇಳಿದ್ರಿ ಎಚ್ ಕೆ ಪಾಟೀಲ್ ಹೇಳ್ತೀರೇನ್ರಿ?
ಎಲ್ಲ ತಾವು ಕಂಪ್ಲೀಟ್ ಮಾಡಿದ್ರೆ ಸರ್.
ಹಾಂ,
ಪ್ರವಾಸೋದ್ಯಮದ ಬಂದಿದೆ ಸರ್. ಇದಷ್ಟು ತಾವು
ಫೋರ್ ಇದೆ.
ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಅವ್ರು ಹೇಳ್ಬಿಟ್ರಿ ನೀವೇ.
ಪೂರ್ತಿ ಪೂರ್ತಿ ಕೇಳಿ ನೀನು.
ಬೀದರ್ ಕಡೆ.
ಈಗ ಐವತ್ನಾಲ್ಕು ಇದ್ದಾರೆ, ಇರಲಿಲ್ಲ.
ಈಗ ನಾನೊಂದು ಹೇಳ್ತೀನಿ.
ಒಂದು
ಈಗ ತಮ್ಗೆ ಗೊತ್ತಿದೆ, ಕಲ್ಯಾಣ ಕರ್ನಾಟಕದಲ್ಲಿ ತುಂಗಭದ್ರಾ ನದಿ
ಬೇಡ ಸ್ಮಾರ್ಟ್ ಸಿಟಿದು ಹೇಳಕ್ಕೆ ಹೋಗ್ಬೇಡ ನೀನು ಹೇಳೋದು.
ಒಂದು ಮಿರಾಕಲ್ ರೀತಿ ನಾವು ವಾಪಸ್ಸು ಅದನ್ನ ಹತ್ತೊಂಬತ್ತು ಗೇಟನ್ನ
ಇನ್ನೇನಾರ ಹೇಳೋದಿದೆಯಾ?
ಏನಿಲ್ಲ, ಅದೇ ಸ್ಮಾರ್ಟ್ ಸಿಟಿದೆ ಹೇಳೋದ ಬೇಡ.
ನಾವು ದೇವರ ಅನುಗ್ರಹ ಅನುಗ್ರಹದಿಂದ, ಜನರ
ಸ್ಮಾರ್ಟ್ ಸಿಟಿ ಬೇಡ ಹೇಳೋದು.
ಆಮೇಲೆ ಬೇಡ ಬಿಡು, ಆಮೇಲೆ ನೋಡೋಣ.
ಸಹಕಾರದಿಂದ, ಎಲ್ಲ ಇಂಜಿನಿಯರ್ಸು
ಆಯ್ತಾಯ್ತು,
ನಾವು ಹೇಳಿದ ಮೇಲೆ ಪ್ರಾಕ್ಟಿಕಲ್ ಆಗಿರ್ಬೇಕು.
ಎಲ್ಲ ಸಹಕಾರದಿಂದ ಐದು ದಿನದಲ್ಲೇ ನೀರನ್ನು ಉಳಿಸಿ ರಿಸ್ಟೋರ್ ಮಾಡುವಂಥ ಕೆಲಸ ನಾವು ಮಾಡಿದ್ದೀವಿ.
ಆಯ್ತು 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 ಆಯ್ತು, ಬೇಡ ಬಿಡಿ ಸುಮ್ಮನೆ.
ಸಚಿವಾಲಯ ಆ್ಯಡ್ ಮಾಡಬೇಕು.
ಅದಕ್ಕೆ ಈಗಾಗಲೇ ನಾವು ಗಂಗೆ ಪೂಜೆಯನ್ನ ಮಾಡಬೇಕು, ಬಾಗಿನ ಬಿಡಬೇಕಾಗಿತ್ತು.
ಒಂದು ನಿಮಿಷ. P P D F Word document Chandrashekhar joint secretary, ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಕಳಿಸ್ಬಿಟ್ಟು ಅದರಲ್ಲಿ
ನಾನು ಹೊರಗಡೆ ಒಂದು ವಾರ ಹೊರಗಡೆ ಪ್ರವಾಸದಿಂದ ಚೀಫ್ ಮಿನಿಸ್ಟ್ರು ಈ ಬಂದ ಮೇಲೆ ಇಟ್ಕೊಳ್ಳೋಣ ಅಂತ ಹೇಳಿದ್ರು. ಇಪ್ಪತ್ತೆರಡನೇ ತಾರೀಕು ಸುಮಾರು ನೂರ ಎಂಟು ಜನ ಏನೋ ಅಲ್ಲಿ ಕೆಲಸ ಮಾಡಿದ್ದಾರೆ.
ಪಿ ಡಿ ಎಫ್ನಲ್ಲಿ ಕಳಿಸಿದ್ರೆ
ಬೆಳೆ ಕೆಳಗಡೆ ಎಲ್ಲ ನುಗ್ಗಿ ನೀರು ಇದ್ದು ಒಳಗಡೆ ಹೋಗಿ ಗೇಟ್ ಹಾಕಿ ಮಾಡಿದಂಥವ್ರು, ಕೆಲಸ ಮಾಡಿದವರು ಎಲ್ಲ ಇದ್ದಾರೆ. ಅದು ಡೆಪ್ಟಿ ಕಮಿಷನರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಲಿಸ್ಟ್ ಕಳ್ತಾರೆ, ಅವ್ರಿಗೆಲ್ಲ ಸನ್ಮಾನ, ಇಂಜಿನಿಯರ್ಸ್ಗೆಲ್ಲ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ.
ಜನರಲ್ ಆಗಿ ಹೇಳಿದ್ದೀರ.
ಇಲ್ಲ ಇಲ್ಲ, ಬೇಡ, ಒಳ್ಳೆ ಮೆಸೇಜ್ ಕೊಟ್ಟು ಬಿಡ್ತೀವಲ್ಲ ಈಗ.
ಆವತ್ತು ಗಂಗೆ ಪೂಜೆ ಕಾ ಬಾಗಿನ ಬಿಡುವಂಥ ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ.
ಕನ್ವಿನ್ಸ್ ಆಗಿದ್ದಾರೆ, They're all happy.
ಇದೊಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ನಿಮ್ಮ ಭಾಗದ್ದು. ಸೊ ಇನ್ನು ಸ್ವಲ್ಪ ಇವತ್ತು ದಿವಸ ಕೇಳಿದ್ದೀನಿ, ಇನ್ನು ಎರಡು ಅಡಿ ನಿಂತ್ಕೊಂಡ್ರೆ ಫುಲ್ ಆಗ್ತದೆ. ಇಪ್ಪತ್ತೆರಡನೇ ತಾರೀಕು ತಾವೆಲ್ಲ ಅದಕ್ಕೆ ಬರಬೇಕು. ಒಂದೇ ಜಾಗದಲ್ಲಿ ಮಾಡೋಕ್ಕಾಗತ್ತೆ. ತುಂಗಭದ್ರ,
ತುಂಗಭದ್ರಾ ಡ್ಯಾಮ್
Tungabhadra Bagina
Koppal, Hosapete, ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ಅದು. ಇನ್ನೊಂದು ಬಹಳ ಪ್ರಮುಖವಾದದ್ದು, ಅನುಭವ ಮಂಟಪದಿಂದ ಅಂಜಾದ್ರಿ ಬೆಟ್ಟದವರೆಗೂ ಕೂಡ ಏನೇನು ಪ್ರವಾಸೋದ್ಯಮದ ಜಿಲ್ಲೆಯ ಸ್ಮಾರಕಗಳು ಇತ್ತೋ ಅದೆಲ್ಲ ಪ್ರಸ್ತಾವನೆಯನ್ನ ಇವತ್ತು ಎಚ್ ಕೆ ಪಾಟೀಲ್ ರವರು ಸಂಪುಟದ ಮುಂದೆ ತಂದಿದ್ರು. ಎಲ್ಲರೂ ಕೂಡ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಏನೇನು ಸ್ಮಾರಕಗಳು ಇವೆ ಅವನ್ನೆಲ್ಲ ಉಳಿಸ್ಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಅವನ್ನೆಲ್ಲ ಕೂಡ ಒಪ್ಪಿಗೆಯನ್ನು ಸಂಪುಟ ಕೊಟ್ಟಿದೆ. ಆ ಪಟ್ಟಿಯನ್ನು ನಿಮಗೆ ಬಿಡುಗಡೆ ಮಾಡ್ತೇವೆ. ಅರಣ್ಯ ಅದೇ ಹೇಳ್ತೀವಿ ತಡೆಯಪ್ಪ.
ಡೀಟೇಲ್ಸ್ ಕೊಡ್ತೀವಿ ಸರ್, ಅದ್ರಾಗ ಇದೆ.
ಅದು ನಿಮ್ಮ ಪಿ ಡಿ ಎಫ್ನಲ್ಲಿ ಸಿಗ್ತದೆ.
ಡೀಟೇಲ್ಸ್ ಕೊಡ್ತೀವಿ.
ಆಮೇಲೆ ಅರಣ್ಯೀಕರಣ ಪ್ರತಿ ಜಿಲ್ಲೆಯಲ್ಲೂ ಕೂಡ ಭೌಗೋಳಿಕ ಪ್ರದೇಶ ಅಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಹಸಿರು ಮಾಡಬೇಕು ಅಂತೇಳಿ ಕೂಡ ಒಂದು ದೊಡ್ಡ ತೀರ್ಮಾನವನ್ನು ಮಾಡಿದ್ದೇವೆ. ಅಕ್ಷರ ಆವಿಷ್ಕಾರದಿಂದ ಶಿಕ್ಷಣ ಮತ್ತು ಕೌಶಲ್ಯ ಸೂಚಿಗಳನ್ನು ಸುಧಾರಿಸಿ ಹೊಸ ಕೈಗಾರಿಕಾ ಕ್ರಾಂತಿಯ ಬಂಡವಾಳ
ಇದೊಂದು ಹೇಳು.
ಅದೇ ಮೂರು ಕಡೆ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್.
ಆ ಆಕರ್ಷಣೆಗೆ ಒತ್ತನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ.
ಎಲ್ಲ ಕಡೆ ಪಿ ಎಸ್ ಸಿಗಳು
ಆಶ್ರಯ ವಸತಿ ಸೌಕರ್ಯ ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ.
ಹಾಂ, ಹೆಲ್ತ್ ಡಿಪಾರ್ಟ್ಮೆಂಟ್ ಭಾಳ ದೊಡ್ಡದು ಡಿ ಇಲ್ಲಿದೆ ಸರ್.
ಆಡಳಿತ ವಿದೇಂದ್ರ ವಿಕೇಂದ್ರೀಕರಣ, ಸಚಿವಾಲಯ ಸಶಕ್ತೀಕರಣ ಹಾಗೂ ಸ್ಮಾರ್ಟ್ ಸಿಟಿಗಳಿಗೆ ಉತ್ತೇಜನವನ್ನು ಕೊಡುವ ದೃಷ್ಟಿಯಿಂದ ಬಹಳ ಇವತ್ತು ನಾವು ರಾಯಚೂರು ಮತ್ತು ಬೀದರ್ ಇದನ್ನ ಕಾರ್ಪೊರೇಷನ್ ಆಗಿ ಮೇಲ್ದರ್ಜೆಗೆ ಏರಿಸುವಂತ ಒಂದು ಐತಿಹಾಸಿಕ ನಿರ್ಧಾರ ಕೂಡ ಇವತ್ತು ಆಗಿದೆ.
ಅದೇ ಅದು ಸಬ್ಜೆಕ್ಟ್ ತಗೊಳ್ಳಿ.
ಆಮೇಲೆ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮವು ಕೂಡ ಇಲ್ಲಿ ಈ ಭಾಗದ ಜನರಿಗೆ ಮುಕ್ತವಾದಂಥ ಆರೋಗ್ಯವನ್ನ ಸಿಗಲಿಕ್ಕೆ, ಇಲ್ಲಿ ಮಾನವೀಯತೆಯನ್ನು ಮೆರೀಲಿಕ್ಕೋಸ್ಕರ ಇವತ್ತು ಈ ಒಂದು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಕೂಡ ಆಗಿದೆ.
ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇದು ಒಂಬೈನೂರ ಹತ್ತು.
ಎಂಟೈರ್ ಡೀಟೇಲ್ಸ್ನ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಕಂಪ್ಲೀಟ್ ಇದನ್ನು ನಿಮಗೆಲ್ಲ ಕಳಿಸ್ಕೊಡ್ತಾರೆ.
ಇದು ಇಂಪಾರ್ಟೆಂಟ್ ಇದೆ.
ಇದು ಜನರ ಮಧ್ಯದಲ್ಲೇ ಜನರ ಮುಂದೆನೇ ಹೋಗಿ ಅವ್ರ ಹತ್ರ ಕೂಡ ವಿಚಾರವನ್ನ ಮಾಡಿ, ಇಲ್ಲಿ ನಮ್ಮ ಬೀದರ್ ಜಿಲ್ಲೆ ನಮ್ಮ ಜಿಲ್ಲಾ ಮಂತ್ರಿಗಳಂತ ಈಶ್ವರ್ ಖಂಡ್ರೆ ಅವರು ಬಹಳ ಒತ್ತಾಯ ಮಾಡಿದ್ರು. ನಮ್ಮ ಬೋಸರಾಜ್ ಸ್ಥಳೀಯ ಶಾಸಕರು, ಇಬ್ಬರು ಮಂತ್ರಿಗಳು ಏನಿದ್ದಾರೆ, ಶರಣ್ ಪ್ರಕಾಶ್ ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಅವರು ಮತ್ತು ನಮ್ಮ ದರ್ಶನಾಪುರ ಅವರು ಅವರೆಲ್ಲ ಕೂಡ ಒಕ್ಕೂಟದಿಂದ ಈ ಕ್ಯಾಬಿನೆಟ್ ಅನ್ನ ನಮ್ಮ ಈ ದಿನ ಪವಿತ್ರವಾದಂಥ ದಿನ, ನಮಗೆ ಸಿಕ್ಕಿದಂಥ ಸ್ವಾತಂತ್ರ್ಯ ದಿನನೇ ಆಗ್ಬೇಕು ಅಂತೇಳಿ ಅವರು ಮಾಡಿದ್ದಾರೆ.
ಹ್ಞೂ, ಗೊತ್ತಾಯ್ತು.
ಇದಲ್ಲದೆ ಮುಂದಕ್ಕೆ ನಮ್ದು ಒಂದು ದೊಡ್ಡ ಸಭೆ ಕೂಡ ನಾವು ಮಾಡೋರಿದ್ದೇವೆ.
P H C P H ಸಿನ ಇವು
ಹ್ಞೂ ಸರ್, ಪಿ ಎಸ್ ಸಿಗಳು ಇಪ್ಪತ್ನಾಲ್ಕಿದೆ ಸರ್.
ಅದನ್ನ ನಾನು ಮುಂದಕ್ಕೆ ನಾನು ಆ ವಿಚಾರವನ್ನು ನಿಮ್ಮ ಗಮನಕ್ಕೆ ತಲ್ ತಿಳಿಸ್ತೇನೆ.
ಅದರಲ್ಲಿ
ಅದು ಅದು ಸರ್,
ಇನ್ನು ಮುಂದಕ್ಕೆ
ಕಂಪ್ಲೀಟ್
ಅವಾಗ ಮಾಡಿ
ಅಲ್ಲ, ಮುಂದಕ್ಕೆ
ಆಯ್ತದ ಅಷ್ಟೊತ್ತಿಗೆ.
ಆಯ್ತು,
ಪ್ರಜಾಸೌಧ ಎಲ್ಲ ತಾಲೂಕಾ ತಾಲೂಕು
ಎಲ್ಲ
ಆಗುತ್ತೆ,
ಆಡಳಿತ
ತಾಲೂಕಿನಲ್ಲೂ ಕೂಡ ಯಾವುದೇ ಮುನಿ ವಿಧಾನಸೌಧಗಳ ಹೆಸರನ್ನ ಬದಲಾವಣೆ ಮಾಡಿ ಪ್ರಜಾಸೌಧ ಅಂತ ನಾಮಕರಣ ಮಾಡ್ತಾ ಇದ್ದೀವಿ.
ಅನ್ಕಸನ್ನೆಲ್ಲ ರೆಡಿ ಆಗುತ್ತೆ.
ಎಲ್ಲ ನಾಮಕ ಎಲ್ಲ ಕೂಡ ಇನ್ನು ಮುಂದಕ್ಕೆ ಯಾವುದೇ ಮುನಿ ವಿಧಾನಸೌಧ ಬಿಟ್ಟು ಸಂಕೀರ್ಣಗಳಿಗೆ ಪ್ರಜಾಸೌಧ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೆಸರನ್ನ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತವನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ.
ಎಲ್ಲ ಹೊಸ ತಾಲೂಕುಗಳು ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತ ಕಚೇರಿಗಳು.
ಯಾವ್ಯಾವ ತಾಲೂಕುಗಳ ನಂಜುಂಡಪ್ಪನವರು ನೂರ ಒಟ್ಟು ನೂರ ಹತ್ತೊಂಬತ್ತು ತಾಲೂಕುಗಳನ್ನು ಗುರುತಿಸಿದ್ರು. ಆ ನೂರ ಹತ್ತೊಂಬತ್ತು ತಾಲೂಕುಗಳು ಏನಾಗಿದ್ದಾವೆ? ಅತ್ಯಂತ ಹಿಂದುಳಿದವು, ಅತಿ ಹಿಂದುಳಿದವು, ಹಿಂದುಳಿದವು ಅಂತ ಮಾಡಿದರು.
ಹಿಂದುಳಿದು
ಮೂರು ಭಾಗ ಮಾಡಿದರು. ಆ ಮೂರು ಭಾಗ ತಾಲೂಕುಗಳು ಏನಾಗಿದ್ದಾವೆ, ಅವು ಅಭಿವೃದ್ಧಿ ಆಗಿದ್ದಾವ ಇಲ್ವಾ ಅಂತ ಎಲ್ಲ ಎವ್ಯಾಲ್ಯೂಯೇಷನ್ ಮಾಡಿ ಮತ್ತೆ ಇನ್ನೇನು ಮಾಡಬೇಕು, ಇಂಬ್ಯಾಲೆನ್ಸ್ ಇದ್ದರೆ ಆ ಇಂಬ್ಯಾಲೆನ್ಸನ್ನು ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ವರದಿ ಕೊಡಲಿಕ್ಕೋಸ್ಕರ ಗೋವಿಂದರಾವ್, ಆರ್ಥಿಕ ತಜ್ಞರು ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಇತ್ತೀಚೆಗೆ ಮಾಡಿದ್ದೀವಿ, ಕಮಿಟಿನೂ ಕೂಡ ಮಾಡಿದ್ದೀವಿ. ಅವರು ವರದಿ ಆರು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ. ಅವರು ವರದಿ ಕೊಟ್ಟ ಮೇಲೆ ಮತ್ತೆ ಈಗ ನಾವು ನಂಜುಂಡಪ್ಪನವರ ವರದಿಗೆ ಮೂರು ಸಾವಿರ ಕೋಟಿ ಖರ್ಚು ಮಾಡ್ತಿದ್ದೆವು ವರ್ಷಕ್ಕೆ.
ಏನು ಮಾಡಬೇಕು?
ಅದಕ್ಕೆ ಈ ಮೂರು ಸಾವಿರ ಕೋಟಿ ಖರ್ಚು ಮಾಡಿ ಇಲ್ಲಿವರೆಗೆ, ಯಾಕಂತಂದರೆ ಅವರು ನಂಜುಂಡಪ್ಪನವರು ಹತ್ತು ವರ್ಷಗಳಲ್ಲಿ ಇಂಬ್ಯಾಲೆನ್ಸ್ ಹೋಗ್ತದೆ ಅಂತ ಅವರ ಅಭಿಪ್ರಾಯ ಪಟ್ಟಿದ್ದರು. ಈಗ ಏನಾಗಿದೆ ಅನ್ನೋದು ಗೊತ್ತಾಗಬೇಕಲ್ಲ ರಾಜ್ಯಕ್ಕೆ, ಅದು ಒಂದು ಮಾಡ್ತೀವಿ. ಇನ್ನೊಂದು ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ ನಾನು ಮರ್ತುಬಿಟ್ಟೆ ಇಲ್ಲಿ. ಹೈದರಾಬಾದ್ ಕರ್ನಾಟಕದಲ್ಲಿ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ ಅನ್ನೋದೇ ಬರ್ತದೆ ನನಗೆ, ಕಲ್ಯಾಣ ಕರ್ನಾಟಕ. ಈ ಕಲ್ಯಾಣ ಕರ್ನಾಟಕದಲ್ಲಿ ನಲವತ್ತೈದು ಹೊಸದಾಗಿ ಪಿ ಎಚ್ ಸಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಲವತ್ತೈದು P H C public
Primary health
Primary health centre primary health centre
primary health centre primary health centre ಮಾಡ್ತೀವಿ. ಹತ್ ಮೂವತ್ತೊಂದು
ಮೇಲ್ದರ್ಜೆಗೇರಿಸಿ ಸಮುದಾಯ ಭವನ, ಆರೋಗ್ಯ, ಕಮ್ಯುನಿಟಿ ಹೆಲ್ತ್ ಸೆಂಟರ್
ಸಮುದಾಯ ಆರೋಗ್ಯ ಕೇಂದ್ರ
ಕಮ್ಯುನಿಟಿ health ಸೆಂಟರ್ಗಳು ಮಾಡ್ತಾ ಇದ್ದೀವಿ.
health centre
ಸಮುದಾಯ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಕೇಂದ್ರ.
ಸಿ ಎಚ್ ಸಿ ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಕನ್ನಡದಲ್ಲಿ. ಅವನ್ನ ಸುಮಾರು ಮೂವತ್ತೊಂದನ್ನು ಮಾಡ್ತಾ ಇದ್ದೀವಿ ಏಳು ಜಿಲ್ಲೆಗಳಲ್ಲಿ.
ಮೇಲ್ದರ್ಜೆಗೆ ಮೇ ಮೇಲ್ದರ್ಜೆಗೇರ್ಸೋದು
ನಲವತ್ತೈದು ಪಿ ಎಚ್ ಸಿಗಳು, ಆಮೇಲೆ ಒಂಬತ್ತು ತಾಲೂಕು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ.
ಪಿ ಎಸ್ ಸಿ ಮೇಲ್ದರ್ಜೆಗೇರ್ಸೋದು
ಒಂಬತ್ತು ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸ್ತೀವಿ.
ಮೇಲ್ದರ್ಜೆಗೇರ್ಸೋದು ಮೇಲ್ದರ್ಜೆಗೇರ್ಸೋದು
ಎರಡು ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿ ಅವನ್ನ ಜಿಲ್ಲಾ ಆಸ್ಪತ್ರೆಗಳನ್ನಾಗಿ ಮಾಡ್ತೀವಿ.
ಜಿಲ್ಲಾ ಇದಕ್ಕೆ ಒಂಬೈನೂರ ಹತ್ತು ಕೋಟಿ. ಇದು ಇದಕ್ಕೆ ಒಂಬೈನೂರ ಹತ್ತು ಕೋಟಿ
ಇದಕ್ಕೆ ಎಂಟುನೂರ ಒಂಬ ತೊಂಬತ್ತು ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತಾ ಇದ್ದೀವಿ.
ತೊಂಬತ್ತು ಕೋಟಿ ಒಂದು.
ಎಂಟುನೂರ ಪ್ರತ್ಯೇಕ ಸಚಿವಾಲಯವನ್ನು ಮಾಡ್ತಾ ಇದ್ದೀವಿ. ಕೆ ಕೆ ಆರ್ ಡಿ ಬಿಗೆ ಒಬ್ಬರು ಚೀಫ್ ಚೀಫ್ ಸೆಕ್ರೆಟರಿ ಅಲ್ಲ ಚೀಫ್ ಇಂಜಿನಿಯರು ಮತ್ತು ಅಡಿಷನಲ್ ಸೆಕ್ರೆಟರಿ ಅವರನ್ನು ಸೃಷ್ಟಿ ಮಾಡಿ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.